ಇವತ್ತು ಪಾರ್ಲಿಮೆಂಟನ್ನು ಪ್ರವೇಶ ಮಾಡತಕ್ಕಂಥ ಸಂದರ್ಭದಲ್ಲಿ ಇವತ್ತು ಹಸನಿಗೆ ತಮ್ಮ ಹಣೆಯನ್ನು ಮುಟ್ಟಿ ನಮಸ್ಕಾರ ಮಾಡಿ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ಪಾರ್ಲಿಮೆಂಟ್ ಪ್ರವೇಶ ಮಾಡಿದ್ದಾರೆ ಅವರು ಒಂದು ಒಂದು ಮಾತನ್ನು ಹೇಳಿದ್ದಾರೆ ನಾನು ಈ ದೇಶದ ಪ್ರಧಾನಮಂತ್ರಿ ಅಲ್ಲ ಈ ದೇಶದ ಒಬ್ಬ ಪ್ರಧಾನ ಸೇವಕ ಅನ್ನೋ ಒಂದು ಮಾತನ್ನು ನಾನು ನಿಮಗೆಲ್ಲ ನೆನಪಿಸಿಕೊಳ್ತಾರೆ ಹಿನ್ನ ವರ್ಗ ಹರಿಜನಗಿರಿ ಜನ ಅಲ್ಪಸಂಖ್ಯಾ ಇವರ ಹೆಸರಿನ ಮೇಲೇನೆ ಮತ ತೆಗೆದುಕೊಳ್ಳೋದು ಈ ದೇಶದ ಸಮೃದ್ಧಿಯನ್ನು ಕೊಲ್ಲೆ ಹೊಡೆಯೋದು ಇದನ್ನು ಬಿಟ್ಟರೆ ಅವ್ರಿಗೆ ಏನೋ ಮಾಡಲಿಕ್ಕೆ ಆಗಲಿ ಅದನ್ನೆಲ್ಲವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಈ ದೇಶದ ಜನ ಅವೆಲ್ಲ ತಿಳಿದಿದೆ ಟೂ ಜಿ ಸ್ಕ್ಯಾಮು ಕಲ್ಲಿದ್ದಲು ಸ್ಕ್ಯಾಮು ಆರ್ ಸ್ಕ್ಯಾಮು ಇವೆಲ್ಲ ಹಗರಣವೇ ಹಗರಣ ಇವತ್ತು ಎಲ್ಲ ನಾನು ಕೂಡ ಆಗಲೇ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದೆ ನಿಮ್ಮ ಆಶೀರ್ವಾದದಿಂದ ಬಹಳಷ್ಟು ಮುಖಂಡರು ಜೈಲು ಹೋಗಿ ಬಂದದ್ದನ್ನು ನಾನು ಕಂಡಿದೆ ಇದನ್ನೆಲ್ಲ ಅರ್ಥ ಮಾಡಿಕೊಂಡಿರ್ತಕ್ಕಂಥ ನಮ್ಮ ದೇಶದ ಜನ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಸುಮ್ಮನೆ ನರೇಂದ್ರ ಮೇಲೆ ಈಗ ಯುದ್ಧ ಮಾಡುವಂತಕ್ಕೆ ಬಂದ ಅವಾಗ ನಾವು ಎಸಿ ತುಪ್ಪ ಹಾಕಿ ತುಪ್ಪ ಹಾಕಿ ನಮ್ಮ ರಾಜ್ಯ ಮಾಡ್ಕೊಂಡಿದ್ದ ಪರಿಸ್ಥಿತಿ ಇಲ್ಲಪ್ಪ ಅಂತ ಹಂಗಾಗಬಾರ್ದು ಪರಿಸ್ಥಿತಿ ಹಂಗಾಗಿತ್ತು ಯಾವತ್ತರಿಂದ ಎರಡ್ ಸಾವಿರದ ನಾಲ್ಕರ ಹದಿನಾಲ್ಕರ ಅರ್ಥ ಮಾಡ್ಕೊಡ್ರಿ ನೀವು ಆ ಕಾರಣದಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಹೇಳಿದ್ರು ಈಗಾಗೆಲ್ಲ ಗಡಿಯಾನು ಅಷ್ಟು ಕೆಲಸ ಮಾಡಿವಿ ಇಷ್ಟು ಮಾಡಿವೆ ಗದ್ದಿಗೌಡ್ರ ಮಾಡ್ರೆ ನಾವು ಮಾಡ್ಯಾರ ಮಾಡಿವಿ ఇల్ నోడ్రీల్ బస్ స్టాండ్ ఐతే అద్ర మేలు బోర్డ్ నోడ్రప్ప మండదు ఎసరు మద్దరు అద్ర మే బాబడు మచమ వర్షన్ బర్త కూడా గద్దె నా గద్దె కొండ్రు ప్రచారాల్ నమ్ హింగ ప్రచార ఆగం ನಾನು ಹಿಂಗ ಇಲ್ಲ ಕೆಲಸ ಆಗ್ಬೇಕು ನಮ್ಗ ಅಭಿವೃದ್ಧಿ ಆಗ್ಬೇಕು ಕಣ್ಣಿಗೆ ಕಾಣಬೇಕು ನಾವು ಮಾತಾಡೋದಿಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ ನಾವೇನಂತೀವಿ ಅಂದ್ರೆ ನಮ್ಮ ಇದು ಕೆಲ್ಸಗಳು ಮಾತಾಡಬೇಕು ಈಗ ಸೋಮನಾಪಟ್ಟಣ ಹೋಗ್ತಾರೆ ಹೋಗ್ಬೇಕಾದ್ರೆ ಈ ಕಡೆ ಬಲಗ